ಹಲೋ, ಬಿಂದ್ಯಾ ಚಾನಲ್ಗೆ ಸ್ವಾಗತ. ಶುಭ ಮಧ್ಯಾಹ್ನ. ನೋಡಿ, ನಾವು ಆನ್ಲೈನ್ ಬುಕ್ ಮಾಡಿದ್ವಿ. ಸೊ ಗೀಝರ್ ರಿಮೂವ್ ಮಾಡೋಕ್ಕೆ, ನಮ್ಮ ಫ್ಲ್ಯಾಟ್ಗೆ ಗೀಝರ್ ಇದು ಆಗುತ್ತೆ ಅಂತ ನೋಡ್ತಾ ಇದ್ದೀವಿ. ಸೊ ಆಗಲ್ಲ ಅಂದರೆ ಬೇರೆ ತೊಗೊಳ್ಳೋಣ ಅಂತ, ಇದನ್ನು ಮಾರ್ಬಿಡೋಣ ಅಂತ ಇದನ್ನು ರಿಮೂವ್ ಮಾಡಿಸ್ತಾ ಇದ್ದೀವಿ. ಈ ಮನೆಗೆ ಬಂದಾಗಿ ತ್ರೀ ಇಯರ್ಸ್ ಆಯಿತು ಗೀಝರ್ ತೊಗೊಂಡು. ಸೊ ಇಲ್ಲಿ ಮನೆ ಹತ್ರ ಮೇ ಯಾರಾದರೂ ಈ ಎಲೆಕ್ಟ್ರಿಷಿಯನ್ಸ್ ಅವ್ರು ಕರಿಬೇಕಂದ್ರೆ ಅವ್ರನ್ನ ಪಿ ಎಮ್ ಥರ ಕಾಯಬೇಕು, ಹೋಗಿ ಹೋಗಿ ಕರಿಬೇಕು.
ಬಿಚ್ಚಿಬಿಟ್ರು. ರಿಮೂವ್ ಮಾಡಿದ್ರು. ಇದು ಆನ್ಲೈನ್ ಬುಕ್ ಮಾಡಿದ್ದು ನಾವು. ಮೂರು ಫ್ಯಾನು ತೊಗೊಂಡ್ಬಂದು ರಿಮೂವ್ ಮಾಡಿದ್ರು.
ಅವ್ರು ಇವತ್ತು ಬಾ, ನಾಳೆ ಬಾ, ಸಂಜೆ ಫ್ರೀ ಇರ್ತೀನಿ ಅಂತೆಲ್ಲ ಹೇಳ್ತಾರೆ. ಸೊ ಅದ್ರ ಬದಲು ನಾವು ಆನ್ಲೈನಲ್ಲಿ ಬುಕ್ ಮಾಡೋದು ತುಂಬ ಯೂಸು.
ಹೆಂಗಿದೆ ಡಸ್ಟು ನೋಡು ಬಿಂದ್ಯಾ.
ಆನ್ಲೈನ್ ಇರೋದ್ರಿಂದ ನಮ್ಮಂಥವ್ರಿಗೆ ತುಂಬ ಯೂಸ್ ಆಗುತ್ತೆ.
ಅದು ಅಪ್ಪ ಹಬ್ಬ ಹಬ್ಬದಲ್ಲೂ ಒರೆಸಿ ಇಷ್ಟು ಡಸ್ಟ್ ಐತೆ.
ಅಂದರೆ ಮನೆ ಹತ್ರ ಇರೋ ಎಲೆಕ್ಟ್ರಿಷಿಯನ್ಸ್ ಅಂತೂ ಯಪ್ಪ, ಅವರು ಎಷ್ಟು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಇವಾಗ ಬರ್ತೀನಿ, ಅವಾಗ ಬರ್ತೀನಿ ಅಂತಾರೆ. ಸೊ ಈ ಥರ ನೋಡಿ, ಫ್ಯಾನ್ ಎಲ್ಲ ಬಿಚ್ಚಿದ್ದಾರೆ. ಅವಾಗವಾಗ ಕ್ಲೀನ್ ಮಾಡಿನೂ ಇಷ್ಟು ಡಸ್ಟ್ ಇದೆ. ಅಂದರೆ ಅವ್ರಿಗೆ ಗೀಝರ್ ರಿಮೂವ್ ಮಾಡೋರಿಗೆ ಹೇಳಿದ್ವಿ, ಫ್ಯಾನ್ ಬಿಚ್ತೀರಾ ಅಂತ. ಹ್ಞೂ ಬಿಚ್ತೀವಿ, ಅದಕ್ಕೆ ಎಕ್ಸ್ಟ್ರಾ ಪೇ ಆಗುತ್ತೆ ಅಂದರು. ಓಕೆ ಕೊಡ್ತೀವಿ ಅಂದ್ವಿ. ಸೊ ಬಿಚ್ಚಿ ಕೊಟ್ಟಿದ್ದಾರೆ ಕ್ಲೀನಾಗಿ ಎಲ್ಲ ಎಲ್ಲನೂ ಬಿಚ್ಚಿ. ಮೂರು ಫ್ಯಾನ್ ಇತ್ತು ನಮ್ಮದು, ಮೂರು ಫ್ಯಾನು ಬಿಚ್ಚಿ ಕೊಟ್ಟಿದ್ದಾರೆ. ಅದು ನಾನು ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿದ್ದೀನಿ. ಸೊ ಆಮೇಲೆ ಫ್ಲ್ಯಾಟಲ್ಲಿ ಕ್ಲೀನ್ ಮಾಡಿಸ್ತೀನಿ ಬಿಡು ಅಂತ ಹೇಳಿದ್ರು ಮೂರ್ತಿಯವರು.
ದಪ್ಪದರ ಕ್ಲೀನ್ ಮಾಡಿದ್ರು. ರಫಾಗಿ ಕ್ಲೀನ್ ಆಗಿತ್ತು.
ಅಷ್ಟು ಡಸ್ಟ್ ಹಂಗೆ ಅಷ್ಟು ಧೂಳಿದೆ, ಹೆಂಗೆ ಇಟ್ಕೊಳ್ಳೋ ಇಟ್ಕೊಂಡು ಹೋಗೋದು ಅಂದ್ಬಿಟ್ಟು ಫುಲ್ ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿ ಕೊಟ್ಟಿದ್ದೀನಿ.
ಹಂಗ ಜೋಡಿಸ್ಕೊಂಡಿದ್ದಾನೆ ದಪ್ಪದರೆ ಕ್ಲೀನ್ ಮಾಡಿರೋದನ್ನು.
ನೋಡಿ, ನಮ್ಮ ಬಿಂದ್ಯಾನು ಪಾಪ ನಮ್ಮ ಜೊತೆಗೆ ಅವಳು ಕೆಲಸ ಮಾಡಿದ್ಲು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್.